Good morning friends. ನೋಡಿ, ನಾನು ಎಲ್ಲ ಸ್ವಲ್ಪ ವರಮಹಾಲಕ್ಷ್ಮಿ ಹಬ್ಬಕ್ಕೆ ಅಂದ್ಬಿಟ್ಟು ಗೋಧಿನ ಮೊಳಕೆ ಕಟ್ಟಿ ಇಟ್ಟಿದ್ದೆ. ನಾನು ಪ್ರತಿ ವರ್ಷವೂ ಮನೇಲಿ ಈ ಥರ ಡೆಕೋರೇಷನ್ಗೋಸ್ಕರ ನಾನು ಈ ಥರ ಇದು ಪೇಪರ್ ಕಪ್ಸ್ ಇದು ಇದರಲ್ಲಿ ಹಾಕಿ ಈ ಥರ ಗೋಧಿ ಹುಲ್ಲು ಬೆಳೆಸ್ಕೊತೀನಿ. ನನಗೆ ಹೆಂಗೆ ಬೇಕೋ ಹಂಗೆ ಡೆಕೋರೇಷನ್ಗೆ ಇಟ್ಕೊತೀನಿ. ಸುಮಾರು ಇಟ್ಟಿದ್ದೀನಿ, ಒಂದು 30-40 ಇದೆ <laughs> ಪೇಪರ್ ಕಪ್ಪಲ್ಲಿ ಹಾಕಿಟ್ಟಿದ್ದೀನಿ. ಪ್ರತಿ ವರ್ಷವೂ ಈ ಥರ ನಾನು ಡೆಕೋರೇಷನ್ ಮಾಡ್ಕೊತೀನಿ. ಅದೇ ಥರ ಈ ವರ್ಷವೂ ಮಾಡ್ತಾಯಿದ್ದೀನಿ. ನೋಡಿ, ಆಲ್ರೆಡಿ ನಾನು ಒಂದು 2 ದಿವಸ ಗೋಧಿನ ಚೆನ್ನಾಗಿ ನೆನೆಸ್ಬಿಟ್ಟು ಆಮೇಲೆ ಬಟ್ಟೆಯಲ್ಲಿ ಕಟ್ಟಿ ಇಟ್ಟಿದ್ದೆ. ನೋಡಿ, ಈ ಥರ ಚೆನ್ನಾಗೆಲ್ಲ ಮೊಳಕೆ ಬಂದಿದೆ. ಈ ಮೊಳಕೆ ಬಂದಿರೋ ಗೋಧಿನ ಈ ಥರ ಪೇಪರ್ ಕಪ್ಸ್ ಇರುತ್ತಲ್ಲ, ಅದಕ್ಕೆ ಒಂದು 3 ಹೋಲ್ಸು ಹಿಂದಗಡೆ ಒಂದು 3 ಹೋಲ್ಸ್ ಇಟ್ಕೊತೀನಿ. ಹೋಲ್ಸ್ ಎಂದಕ್ಕೆ ಅಂದರೆ ನಾವು ನೀರು ಹಾಕಿದ್ರೆ ನೀರು ಹೋಗ್ಬಿಡ್ಬೇಕು, ನೀರು ಸ್ಟಾಕ್ ಇದ್ದರೆ ಎಲ್ಲ ಹಾಳಾಗುತ್ತೆ. ಅದಕ್ಕೆ ಸಣ್ಣ ಸಣ್ಣದಾಗೆ ಒಂದು 3-4 ಹೋಲ್ಸ್ ಇಟ್ಕೊಂಡಿರ್ತಾರೆ. ಮತ್ತು ಇದು ಮರಳು, ಈ ಮನೆ ಕಟ್ಟೋ ಹತ್ರ ಎಲ್ಲ ಇರ್ತಲ್ಲ ಅದು ಮರಳು ಇದು. ಆಗೆಲ್ಲ ಮರಳು ಒಂಥರ ಬ್ರೌನ್ ಕಲರಾಗಿ ಬರೋದು, ಈಗ ನೋಡಿ ಒಳ್ಳೆ ಸಿಮೆಂಟ್ ಥರ ಬರ್ತೈತೆ. ಈ ಥರ ಹಾಕ್ಕೊಂಡು ನಮಗೆ ಒಂದು ಅರ್ಧ ಕಪ್ಪಾಗಷ್ಟು ಹಾಕ್ಕೊಂಡು ನೋಡಿ ಇಷ್ಟು ಹಾಕ್ಬಿಟ್ಟು ಪ್ರತಿದಿನ ನಾವು ಇದಕ್ಕೆ ಸ್ವಲ್ಪ ನೀರು ಚಿಮಿಸ್ತಾ ಇರಬೇಕು, ಜಾಸ್ತಿ ಹಾಕ್ಬಾರ್ದು. ಸುಮ್ಮನೆ ಲೈಟಾಗಿ ಮೇಲೆ ಸ್ವಲ್ಪ ಚಿಮಿಸ್ತಾ ಇದ್ದರೆ ಒಳ್ಳೆ ಗೋಧಿ ಬೆಳೀತೈತೆ. ಆಗ ಡೆಕೋರೇಷನ್ಗೆ ನಮ್ಗೆ ಹೆಂಗೆ ಬೇಕೋ ಹಂಗೆ ಇಟ್ಕೋಬೋದು. ತುಂಬ ಅಂದರೆ ತುಂಬಾ ಚೆನ್ನಾಗಿರುತ್ತೆ. ನಾನು ಹೋದ ವರ್ಷ ಎಲ್ಲ ಮಾಡಿದ್ದೆ, ಒಂದು 5 ವರ್ಷದಿಂದ ಈ ಥರ ಮಾಡ್ತಾಯಿದ್ದೀನಿ, ತುಂಬಾ ಚೆನ್ನಾಗಿರುತ್ತೆ. ನನ್ನ ನೋಡ್ಬಿಟ್ಟು ಸುಮಾರು ಜನ ಈ ಥರ ಈಗ ಇಲ್ಲಿ ನಮ್ಮ ಮನೆ ಹತ್ರ ಎಲ್ಲ ಬೆಳೆಸ್ಕೊಂಡು ಅವರು ಡೆಕೋರೇಷನ್ಗೆ ಇಟ್ಕೊತಾ ಇದ್ದಾರೆ. ತುಂಬಾ ಚೆನ್ನಾಗಿದೆ. ಇಷ್ಟೇ ನೋಡಿ, ಪೇಪರ್ ಕಪ್ಸಲ್ಲಿ ಈ ಥರ ಹಾಕೋದು. ಮತ್ತು ಈ ಥರ ಪ್ಲೇಟಲ್ಲಿ ಬೇಕು ನಮಗೆ ಅಂದರೆ ಇದಕ್ಕೇನು ಹೋಲ್ಸ್ ಎಲ್ಲ ಇಡೋದಿಲ್ಲ, ನಾನು ಹಾಗೇನೆ ಹಾಕ್ಕೊತೀನಿ. ಯಾಕಂದರೆ ಹೋಲ್ಸಿಟ್ರೆ ಇದು ಹಾಳಾಗುತ್ತಲ್ವ, ಅದಕ್ಕೆ. ಪೇಪರ್ ಕಪ್ಸ್ ಆದರೆ ಮತ್ತೆ ನಾನು ಎತ್ತಿ ಬಿಸಾಕ್ತೀನಿ. ಹುಲ್ಲೆಲ್ಲ ಕಟ್ ಮಾಡ್ಕೊತೀನಿ ನಾನು. ಹುಲ್ಲು ಕಟ್ ಮಾಡಿಕೊಂಡು ನಾನು ಜ್ಯೂಸ್ ಮಾಡಿ ಕುಡಿತೀನಿ, ಅದು ನಮಗೆ ಹೆಲ್ತ್ ಬೆನಿಫಿಟ್ಸೇ ಆಗುತ್ತೆ. ಗ್ಲಾಸ್ ಮಾತ್ರ ಪೇಪರ್ ಕಪ್ಸ್ ಏನಿದೆಯೋ ಅದನ್ನು ನಾನು ಬಿಸಾಕ್ತೀನಿ. ಇದೇನು ನಮ್ಗೆ ಹಾಳು ಆಗೋದಿಲ್ಲ. ಮನೇಲಿ ಯಾರಾದರೂ ಅಂದರೆ ಇದು ಕುಡಿಯದಿರೋ ಇರೋರ್ಗಾದರೆ ಸ್ವಲ್ಪ ಕಷ್ಟ ಆಗುತ್ತೆ. ನಮ್ಮ ಮನೇಲಿ ಇದು ಸುಮಾರು ಒಂದು 5 ವರ್ಷದಿಂದ ನಾವು ತೊಗೊತಾ ಇದ್ದೀರಿ, ಹಾಗಾಗಿ ಇದು ನಮಗೆ ವೇಸ್ಟ್ ಏನಾಗೋದಿಲ್ಲ. ನಿಮಗೆ ಯಾವುದ್ರಲ್ಲಿ ಬೇಕೋ ಅದರಲ್ಲಿ ಹಾಕೋಬೋದು ಡೆಕೋರೇಷನ್ಗೆ. ಇದರಲ್ಲೇ ಹಾಕಬೇಕು ಅದರಲ್ಲೇ ಹಾಕಬೇಕು ಅಂತ ಏನಿಲ್ಲ. ನಾನು ಪ್ರತಿ ವರ್ಷವೂ ಈ ಥರ ಪೇಪರ್ ಕಪ್ಸಲ್ಲೇ ಹಾಕೋದು. ಅದು ಇದರಲ್ಲಿ ಏನಕ್ಕೆ ಹಾಕ್ಕೊತೀನಿ ಅಂದರೆ ನನಗೆ ಎಲ್ಲೆಲ್ಲಿ ಬೇಕೋ ಅಲ್ಲಿ ನೋಡಿ ಈ ಥರ ಒಂದೊಂದು ಇಟ್ಕೊತೀನಿ ದೇವ್ರ ಮುಂದಗಡೆ. ಪ್ರತಿಯೊಂದು ಹತ್ರನೂ ಅಲ್ಲಲ್ಲಿ ಇಟ್ಬಿಟ್ರೆ ತುಂಬ ಅಂದರೆ ತುಂಬ ಚೆನ್ನಾಗಿ ಕಾಣುತ್ತೆ ಈ ಥರ. ಅದಕ್ಕೋಸ್ಕರ ನಾನು ಪೇಪರ್ ಕಪ್ಪಲ್ಲೇ ಬೆಳೆಸ್ಕೊತಾ ಇದ್ದೀನಿ. ಇದೇ ಹೆಲ್ತ್ಗೆ ಹೆಲ್ತಿ, ಡೆಕೋರೇಷನ್ಗೆ ಡೆಕೋರೇಷನ್. ಈ ಗೋಧಿ ಹುಲ್ಲಿಂದು ಸುಮಾರು ಬೆನಿಫಿಟ್ಸ್ ಇದೆ ಆರೋಗ್ಯಕ್ಕೆ.
ನೋಡಿದ್ರಲ್ಲ, ಸಿಂಪಲ್ಲಾಗಿ ಎಷ್ಟು ಚೆನ್ನಾಗಿ ಡೆಕೋರೇಷನ್ ಮಾಡ್ಕೋಬೋದು ನೋಡಿ. ಈ ಥರ ಹಾಕ್ಕೋಬೋದು. ಇದೇ ಕಪ್ಪಲ್ಲಿ ಹಾಕಬೇಕು, ಇದೇ ತಟ್ಟೆಯಲ್ಲಿ ಹಾಕಬೇಕು ಅಂತ ಇಲ್ಲ, ನಮ್ಗೆ ಯಾವುದ್ರಲ್ಲಿ ಬೇಕೋ ಅದರಲ್ಲಿ ಹಾಕ್ಕೋಬೋದು, ಏನು ತೊಂದರೆ ಇಲ್ಲ. ಇಷ್ಟೇ. ಈಗ ಕರೆಕ್ಟಾಗಿ ನಾನು ನಿನ್ನೆ ಶುಕ್ರವಾರ ನೈಟ್ ಹಾಕಿದ್ದು, ನಾನು ಕರೆಕ್ಟಾಗಿ ಶುಕ್ರವಾರ ಅಷ್ಟೊತ್ತಿಗೆ ಒಳ್ಳೆ ಮೊಳಕೆ ಬಂದಿರುತ್ತೆ, ಎಲ್ಲ ಇಷ್ಟಿಷ್ಟು ಹೈಟ್ ಬಂದ್ಬಿಟ್ಟಿರುತ್ತೆ. ಅದು ನೋಡೋಕ್ಕೆ ಫುಲ್ಲು ದೇವ್ರ ಹತ್ರ ಫುಲ್ ಒಂದು ಗ್ರೀನಿಶ್ ಆಗಿ ತುಂಬ ಅಂದರೆ ತುಂಬ ಚೆನ್ನಾಗಿದೆ. ನಾನು ಇದಕ್ಕೆ ಇವಾಗ ಹೆಂಗೂ ಇದು ಗೋಧಿ ಬೆಳೆದ ಮೇಲೆ ಫುಲ್ ಗ್ರೀನಾಗಿರುತ್ತಲ್ಲ, ಇದಕ್ಕೆ ಮ್ಯಾಚಿಂಗ್ ಅಂದ್ಬಿಟ್ಟು ನಾನು ಇದು ಮ್ಯಾಟ್ ತೊಗೊಬಂದಿದ್ದೀನಿ ಗ್ರೀನ್ ಕಲರ್ದು ನಿನ್ನೆ, ಅದು ತೋರಿಸ್ತೀನಿ. ಮತ್ತು ಫ್ರೆಂಡ್ಸ್, ನಿನ್ನೆ ವೀಡಿಯೋ ಮಾಡಿದ್ದೆ ನಾನು ಮಹಾಲಕ್ಷ್ಮಿ ಹಬ್ಬಕ್ಕೆ ನಾನು ಪರ್ಚೇಸಿಂಗ್ ಮಾಡಿದ್ನಲ್ಲ ಅದೆಲ್ಲನೂ. ಆದರೆ ನನಗೆ ನಾನು ಹೊಸ್ದಾಗಿ ಯೂಟ್ಯೂಬ್ ಮಾಡ್ತಾ ಇದ್ದೀನಿ, ಅಷ್ಟೊಂದು ನನಗೆ ಗೊತ್ತಿಲ್ಲ ಅದ್ರ ರೇಟೆಲ್ಲ ಹೇಳಬೇಕು ಅಂತ. ಕೆಲವರೆಲ್ಲ ರೇಟ್ ಕೇಳಿದ್ದಾರೆ, ನನಗೆ ಅಷ್ಟೊಂದು ಗೊತ್ತಿಲ್ಲ, ಸಾರಿ. ರೇಟ್ ಹೇಳ್ದಿರ ವೀಡಿಯೋ ಮಾಡಿದ್ದಕ್ಕೆ ಎಲ್ರಿಗೂ ಸಾರಿ ಹೇಳ್ತಾ ಇದ್ದೀನಿ. ಈಗ ಅದನ್ನು ಮತ್ತೆ ವೀಡಿಯೋ ಮಾಡಿ ನಿಮಗೆ ಅದು ರೇಟೆಲ್ಲ ನಾನು ಎಷ್ಟೆಷ್ಟು ಕೊಟ್ಟೆ ಅನ್ನೋದನ್ನ ಈಗ ಹೇಳ್ತೀನಿ, ಬನ್ನಿ. ನೋಡಿ, ಇದು ಗ್ರೀನ್ ಕಲರ್ ಮ್ಯಾಟು ನಿನ್ನೆ ನಮ್ಮ ಮನೆ ತೊಗೊಬಂದರು. ಇದು 4 ಅಡಿಗೆ 6 ಅಡಿ ಇದೆಯಂತೆ, 1600 ರೂಪಾಯಿ ಕೊಟ್ಟಿದ್ದಾರೆ. ಇದು ಮಾರ್ಕೆಟಲ್ಲಿ ತೊಗೊಂಡಿಲ್ಲ, ಎಲ್ಲಿ ತೊಗೊಬಂದರು ಅವ್ರು ಬೊಮ್ಮನಲ್ಲಿಲ್ಲೇನೋ ಅಂದರು ಅವರು. ಇದಕ್ಕೆ ಮ್ಯಾಚಿಂಗ್ ಆಗಿ ನಾನೀಗ ಗೋಧಿನ ತುಂಬ ಗ್ಲಾಸಲ್ಲಿ ಹಾಕಿ ಆ ಥರ ಪ್ಲಾಸ್ಟಿಕ್ ಕಪ್ಪಲ್ಲಿ ಬೆಳೆಸ್ತಾ ಇರೋದು. ಇದು ಈ ಸೆಂಟ್ರಲ್ಲೆಲ್ಲ ನಾವು ತಟ್ಟೆ ಎಲ್ಲ ಡೆಕೋರೇಷನ್ಗೆ ಇಟ್ಕೊಂಡು ಈ ಸೈಡಲ್ಲಿ ಅಲ್ಲಲ್ಲಿ ಒಂದೊಂದು ಗ್ಲಾಸ್ ಇಟ್ಟರೆ ತುಂಬ ಚೆನ್ನಾಗಿರುತ್ತೆ ನೋಡೋಕ್ಕೆ. ನಾನು ಇದು ಹೋದ ವರ್ಷನೇ ತೊಗೋಬೇಕು ಅಂದ್ಕೊಂಡಿದ್ದೆ, ಆದರೆ ತೊಗೊಳಕ್ಕಾಗಲಿಲ್ಲ. ನಿನ್ನೆ ಸಂಜೆ ನಮ್ಮ ಮನೆಗೆ ತೊಗೊಬಂದು ಕೊಟ್ಟರು. ಇದು 4 ಅಡಿ, ಈ ಥರ ಬಂದು 6 ಅಡಿ ಇದೆಯಂತೆ. ಇದು 1600 ರೂಪಾಯಿ. ನೋಡಿ ಇಷ್ಟು ಲೆಂತ್ ಇದೆ. ಬನ್ನಿ ಈಗ ನಾನು ಏನೇನೆಲ್ಲ ತೊಗೊಬಂದಿದ್ದೀನೋ ಅದ್ರ ರೇಟೆಲ್ಲ ಎಷ್ಟು ಅಂತ ಹೇಳ್ತೀನಿ. ಇದು ಲಕ್ಷ್ಮೀ ಮುಖ ಬಂದು ಅವರು 4,500 ಹೇಳಿದ್ರು. ನಾನು ಬಾರ್ಗಿನ್ ಮಾಡಿ 3,500 ತೊಗೊಂಡೆ. ಅವ್ರು ಕೊಡೋದೇ ಇಲ್ಲ ಅಂದರು. ಆದ್ರೂ ತುಂಬ ಹೊತ್ತು ಒಂದು ಅರ್ಧ ಅವರೇ ಮಾತಾಡಿ ಕೊನೆಗೆ 3,500 ಕೊಟ್ಟು ತೊಗೊಂಡೆ. ಇದು ಕ್ಯಾಂಡ್ಲ್ ಹಚ್ಚೋದು ಎಲಿಫೆಂಟು. ಸಂಜೆ ಹೊತ್ತು ದೇವ್ರ ಮುಂದ್ಗಡೆ ಕ್ಯಾಂಡ್ಲ್ ಇಲ್ಲಿ ಹಚ್ಚಿದ್ರೆ ತುಂಬ ಚೆನ್ನಾಗಿರುತ್ತೆ. ಇದು ಎರಡೂ 100 ರುಪೀಸ್ ಕೊಟ್ಟೆ ಇವೆರಡಿಗೆ. ನಾನು ನಿನ್ನೆ ನನಗೆ ವೀಡಿಯೋ ಮಾಡೋವಾಗ ಇದ್ರ ರೇಟೆಲ್ಲ ಹೇಳಬೇಕು ಅನ್ನಿಸ್ಲಿಲ್ಲ, ಆ ಯೋಚನೆನೂ ಹೊಳಿಲಿಲ್ಲ. ನಾನು ಹೊಸದಾಗಿ ಯೂಟ್ಯೂಬ್ ಮಾಡ್ತಾ ಇರೋದ್ರಿಂದ ನನಗೆ ಅಷ್ಟೊಂದು ಗೊತ್ತಿಲ್ಲ. ಕೆಲವರೆಲ್ಲ ರೇಟ್ ಹೇಳಿಲ್ಲ ಅಂತೆಲ್ಲ ಕಮೆಂಟ್ ಮಾಡಿದ್ದಾರೆ, ಸಾರಿ ಎಲ್ಲರಿಗೂ. ಅದಕ್ಕೆ ಸರಿ ಪಾಪ ನೀವು ಅಷ್ಟು ಕೇಳ್ಕೊಂಡ್ಮೇಲೆ ನಾನು ಇವತ್ತು ಮತ್ತೆ ವೀಡಿಯೋ ಮಾಡಿ ನಿಮಗೆ ಯಾವ್ದ್ಯಾವ್ದು ಎಷ್ಟೆಷ್ಟು ಕೊಟ್ಟೆ ಅನ್ನೋ ರೇಟ್ನ ಹೇಳ್ತಾ ಇದ್ದೀನಿ ನಿಮಗೆ. ನೋಡೋರಲ್ಲ, ಈಗ ಮಹಾಲಕ್ಷ್ಮಿದು ಮುಖ ಬಂದು 3,500 ಕೊಟ್ಟಿದ್ದೀನಿ. ಮತ್ತು ಇದು ಬಾಳೆ ದಿಂಡು, ಸಾರಿ ಬಾಳೆ ಕಂಬಗಳು. ಇದು ಬಂದು ಅವರು ನನಗೆ 600 ರೂಪಾಯಿ ಹೇಳಿದ್ರು. ನಾನು ಯಾವುದೇ ತೊಗೊಳ್ಳಿನೂ ಬಾರ್ಗಿನ್ ಇಲ್ದಿರಂತೂ ತೊಗೊಳ್ಳೋದೇ ಇಲ್ಲ. ಅವ್ರ ಹತ್ರ ಬಾರ್ಗಿನ್ ಮಾಡಿ ಕಡಿಮೆ ಮಾಡಿನೇ ನಾನು ತೊಗೊಳ್ಳೋದು. ಯಾವುದೇ ಐಟಮ್ ತೊಗೊಂಡ್ರು ಖಂಡಿತವಾಗ್ಲೂ ಬಾರ್ಗಿನ್ ಮಾಡೇ ಮಾಡ್ತೀನಿ. ನಮ್ಮ ಮನೆಯವ್ರು ಬೈತಾರೆ, ಆದರೂ ನಾನು ಬಿಡಲ್ಲ. ಇದಕ್ಕೆ ಬಂದು ನಾನು 400 ಕೊಟ್ಟೆ. ಅವರು ಕೊನೆಗೆ 500 ಕೊಡಿ ಅಂದರು, ಆದರೂ ನಾನು ಕೊಟ್ಟಿಲ್ಲ, 400 ಕೊಟ್ಟೆ ಇವೆರಡಿಗೂ.
ಇವತ್ತೇ ಎಂದಕ್ಕೆ ವಿಡಿಯೋ ಮಾಡ್ತಾ ಇದ್ದೀನಿ ಅಂದರೆ ಇನ್ನೂ ಒಂದು ವಾರ ಟೈಮ್ ಇದೆಯಲ್ಲ, ಪಾಪ ನಿಮಗೂ ಆ ಪ್ರೈಸ್ ಏನು ಅಂತ ಗೊತ್ತಾದರೆ ತೊಗೊಳ್ಳೋರು ಹೋಗಿ ತೊಗೋಬೋದಲ್ಲ ಮಾರ್ಕೆಟಲ್ಲಿ. ಅದಕ್ಕೇ ಮತ್ತೆ ಇವತ್ತೇ ಇಲ್ಲ ಹಬ್ಬ ಮಾಡೋಣ, ಹಬ್ಬ ಆದಮೇಲೆ ಮಾಡೋಣ ಅಂದ್ಕೊಂಡಿದ್ದೆ. ನಮ್ಮ ಮನೆಯವ್ರು ಬೇಡ ಈಗಲೇ ಮಾಡು ಅಂದರು. ಯಾಕಂದರೆ ತೊಗೊಳ್ಳೋರು ಇರ್ತಾರಲ್ವ ಕೆಲವರು, ಹೋಗಿ ಬೇಕಾದರೆ ತೊಗೊಬರ್ಬೋದಲ್ಲ, ಅದಕ್ಕೋಸ್ಕರನೇ ನಾನು ಮತ್ತೆ ವೀಡಿಯೋ ಮಾಡ್ತಾಯಿರೋದು. ಇದು ಬಂದು ತಾವರೆ ಹೂದು ಮಗ್ಗು. ಇದು ಸುಮ್ಮನೆ ಡೆಕೋರೇಷನ್, ನನ್ನ ಮಗಳು ಹೇಳಿದ್ಲು ದೊಡ್ಡೋಳು, ಅವಳು ಏನು ಡೆಕೋರೇಷನ್ ಮಾಡ್ತಾಳೋ ಗೊತ್ತಿಲ್ಲ. ಇದು ಬಂದು ಒಂದಿಗೆ 10 ರೂಪಾಯಿ ಕೊಟ್ಟೆ ನಾನು. 30 ಪೀಸ್ ಇದೆ ಇದು. ಇನ್ನು ಇದು ಬಂದ್ಬಿಟ್ಟು ಇವರು 500 ರೂಪಾಯಿ ಹೇಳಿದ್ರು ಅಂಗಡಿಯವರು, ನಾನು 400 ರೂಪಾಯಿ ಕೊಟ್ಟು ತೊಗೊಬಂದೆ. ಪ್ರತಿಯೊಂದು ನಾನು ಏನು ಐಟಮ್ ತೊಗೊಂಡಿದ್ದೀನೋ ಅದರಲ್ಲಿ ಬಾರ್ಗಿನ್ ಇಲ್ದಿರಂತೂ ಯಾವ ಐಟಮು ತೊಗೊಂಡಿಲ್ಲ. ಪ್ರತಿದರಲ್ಲಿ ಬಾರ್ಗಿನ್ ಮಾಡಿನೇ ನಾನು ತೊಗೊಬರೋದು. ಅರ್ಧ ಅವರ್ ಲೇಟ್ ಆದರೂ ಪರವಾಗಿಲ್ಲ, ಬಾರ್ಗಿನ್ ಇಲ್ದಿರ ನಾನು ತೊಗೊಬರೋದಿಲ್ಲ. ಇದು ಎರಡಕ್ಕೂ 400 ರೂಪಾಯಿ ಕೊಟ್ಟಿದ್ದೀನಿ. ಇದು ಬಾಳೆಗೊನೆ, ಇದ್ರ ರೇಟ್ ಕೂಡ ಕೆಲವರು ಕೇಳಿದ್ದಾರೆ. ಇದು ಬಂದು ಅವರು 1000 ರೂಪಾಯಿ ಹೇಳಿದ್ರು, ನಾನು 800 ರೂಪಾಯಿ ಕೊಟ್ಟೆ. 600 ಕೇಳಿದೆ, ಅವರು ಕೊಟ್ಟಿಲ್ಲ. ಬೇಕಾದರೆ ತೊಗೊಳ್ಳಿ, ಇಲ್ಲ ಅಂದರೆ ಇಟ್ಬಿಡ್ರಿ ಅಂದರು. ಸರಿ ಇನ್ನೇನು ಮಾಡೋಕ್ಕಾಗಲ್ಲ ಅಂತ ಲಾಸ್ಟು 800 ರೂಪಾಯಿ ಕೊಟ್ಟು ತೊಗೊಬಂದಿದ್ದೀನಿ. ನಾವು ಒಂದು ತೊಗೊಬಂದು ಇಟ್ಕೊಬಿಟ್ರೆ ನಮಗೇನಿಲ್ಲ ಅಂದರೂ ಒಂದು 10 ವರ್ಷ ತನಕ ನಾವು ಯಾವ ಥರ ಇಟ್ಕೊತೀರೋ ಆ ಥರ ಬರುತ್ತೆ. ನಾನೀಗ ಹಬ್ಬ ಆದಮೇಲೆ ಎಲ್ಲ ಬಾಕ್ಸಲ್ಲಿ ಹಾಕಿ ಪಾರ್ಸಲ್ ಮಾಡಿ ಮೇಲೆ ಎತ್ತಿಟ್ಬಿಟ್ರೆ ಮತ್ತು ನಾವು ಮುಂದಿನ ವರ್ಷನೇ ಅಲ್ವಾ ತೊಗೊಳ್ಳೋದು, ಹಾಗಾಗಿ ಆರಾಮಾಗೆ ಲೈಫ್ ಬರುತ್ತೆ. ಇವೆರಡೂ 800 ರೂಪಾಯಿ ಕೊಟ್ಟಿದ್ದೀನಿ. ಇನ್ನೂ ಚಿಕ್ಕದಿದೆ, ಚಿಕ್ಕದು ಬಂದು 400 ರೂಪಾಯಿ ಹೇಳಿದ್ರು. ಅದು ಬಂದು ನೋಡಿ ಇಷ್ಟಿಷ್ಟೇ ಇತ್ತು, ಅಷ್ಟೊಂದೇನು ಚೆನ್ನಾಗಿರಲಿಲ್ಲ. ಸರಿ ಸ್ವಲ್ಪ ದೊಡ್ಡದೇ ಇಲ್ಲ, ಇದಕ್ಕಿಂತ ದೊಡ್ಡದು ಇದೆ, ಅದು ಬಂದು 2000 ಹೇಳಿದ್ರು. ನನಗೆ ಇಷ್ಟ ಆದರೆ ಸಾಕು ಅಂತ ಇದಕ್ಕೆ ಎರಡಕ್ಕೂ 800 ರೂಪಾಯಿ ಕೊಟ್ಟು ತೊಗೊಂಡಿದ್ದೀನಿ. ಅರ್ಶಿನ ಕುಂಕುಮ ಕೊಡೋಕ್ಕೆ ಅಂದ್ಬಿಟ್ಟು ಇದು ನೋಡೋಕೆ ಚೆನ್ನಾಗಿತ್ತು. ಇದರಲ್ಲಿ ಗೋಲ್ಡನ್ ಕಲರು ಇತ್ತು, ಈ ಥರ ಈ ಕಲರು ಇತ್ತು. ನನಗೆ ಇದೇ ಇಷ್ಟ ಆಯಿತು, ಹಾಗಾಗಿ ನಾನು ಇದನ್ನು ತೊಗೊಂಡಿದ್ದೀನಿ. ಇದರಲ್ಲಿ ಒಂದು ಡಜನ್ ಇದೆ. ಒಂದು ಡಜನ್ ಬಂದು ಅವರು ಪ್ಯಾಕೆಟ್ ಬಂದು ನಮಗೆ 150 ರೂಪಾಯಿ ಹೇಳಿದ್ರು. ನಾನು 100 ರೂಪಾಯಿ ಕೇಳಿದೆ, ಅವ್ರು ಕೊಡಲ್ಲ ಅಂದರು. ಹಾಗಾಗಿ 120 ಕೊಟ್ಟು ಟೋಟಲಾಗಿ 7 ಡಜನ್ ನಾನು 720 ರೂಪಾಯಿ ಕೊಟ್ಟು ತೊಗೊಬಂದಿದ್ದೀನಿ. ಇವೆರಡು ಇದು ಬೇಕಾಗಿರಲಿಲ್ಲ, ಸುಮ್ಮನೆ ಅಲ್ಲಿ ನೋಡೋಕೆ ಚೆನ್ನಾಗಿತ್ತಲ್ಲ, ಸರಿ ಇರಲಿ ಅಂತ ತೊಗೊಂಡೆ ನಾನು. ಅವ್ರು 100 ಹೇಳಿದ್ರು, ನಾನು ಇದಕ್ಕೆ 60 ಕೊಟ್ಟು ತೊಗೊಬಂದೆ. ಇದು ಫ್ರೂಟ್ಸ್ ಇಡೋಕೆ ಅಂದ್ಬಿಟ್ಟು ಇದು ಬಂದು ನಾನು 5 ಪೀಸ್ ತೊಗೊಂಡಿದ್ದೀನಿ. 250 ರುಪೀಸ್ ಕೊಟ್ಟೆ. ಇದರಲ್ಲಿ ಕಡಿಮೆ ಮಾಡಲಿಲ್ಲ ಅವರು. ಕೆಲವ್ರು ಕಡಿಮೆ ಮಾಡ್ತಾರೆ, ಕೆಲವ್ರು ಕಡಿಮೆ ಮಾಡಲಿಲ್ಲ, ಏನೂ ಮಾಡೋಕ್ಕಾಗಲ್ಲ. ಇದು ಒಂದು ಪೀಸು ನಮಗೆ 50 ರೂಪಾಯಿ ಬಿತ್ತು, ಹಾಗಾಗಿ 5 ಪೀಸ್ ತೊಗೊಂಡಿದ್ದೀನಿ ನಾನು. ಇದೊಂದು ತಟ್ಟೆ ಅರ್ಶಿನ ಕುಂಕುಮ ಕೊಡೋಕ್ಕೆ ಇರಲಿ ಅಂದ್ಬಿಟ್ಟು ತೊಗೊಂಡೆ, ಚೆನ್ನಾಗಿದೆ. ಹೋದ ವರ್ಷದ್ದು ಸ್ವಲ್ಪ ಇದೆ ನಮ್ಮ ಮನೇಲಿ, ಸರಿ ಈ ವರ್ಷವೂ ಸ್ವಲ್ಪ ತೊಗೊಬಂದಿದ್ದೀನಿ. ಇದು ಬಂದು ಒಂದು ಪೀಸು 80 ರುಪೀಸ್ ಬಿತ್ತು ನನಗೆ. ಇದು ಕಡಿಮೆ ಆಗಲಿಲ್ಲ ರೇಟು, ಅವ್ರು ಹೇಳಿದ್ದು ಅಷ್ಟೇ, ತೊಗೊಂಡಿದ್ದು ಅಷ್ಟೇ, ಕಡಿಮೆ ಮಾಡಲಿಲ್ಲ ಅವರು. ಈ ತಟ್ಟೆ ಬಂದ್ಬಿಟ್ಟು ಈ ಥರ 4 ತೊಗೊಂಡೆ. ನಮ್ಮ ಮನೇಲಿ ಹೋದ ವರ್ಷದ್ದು ಇದೇ ಥರ ಆಲ್ಮೋಸ್ಟ್ ಇದೇ ಥರ ಒಂದೆರಡು ಇದ್ದಾವೆ. ಸರಿ ಈ ಥರ ಇನ್ನೂ ಚೆನ್ನಾಗಿತ್ತು ಡಿಸೈನ್ ನೋಡೋಕ್ಕೆ ಅಂದ್ಬಿಟ್ಟು ಈಗ ಇದು 4 ತೊಗೊಂಡೆ. ಇದು ಒಂದು ಪೀಸ್ ಬಂದು ನಮಗೆ 100 ರೂಪಾಯಿ ಹೇಳಿದ್ರು, ನಾನು 80 ರೂಪಾಯಿ ಕೊಟ್ಟೆ. 4 ತಟ್ಟೆಗೆ ಬಂದು 320 ರೂಪಾಯಿ ಆಯಿತು ನನಗೆ. ನಾವು ಕವರಲ್ಲೇ ಹಾಕಿ ಪೂಜೆ ಎಲ್ಲ ಆದಮೇಲೆ ಕವರಲ್ಲೇ ಹಾಕಿ ಇಟ್ಕೊಂಡ್ರೆ ಮುಂದಿನ ವರ್ಷಕ್ಕೂ ಯೂಸ್ ಆಗುತ್ತೆ. ಅದೇ ಹಿಂಗೆ ಇಟ್ಬಿಟ್ರೆ ಎಲ್ಲ ಸ್ವಲ್ಪ ಕಪ್ಪಗಾಗ್ಬಿಡುತ್ತೆ, ಯಾಕಂದರೆ ಹೋದ ವರ್ಷದ್ದೆಲ್ಲ ಸ್ವಲ್ಪ ಕಪ್ಪಗಾಗಿದೆ. ಅದಕ್ಕೆ ಈ ವರ್ಷ ನೋಡಿ ಎಲ್ಲ ಕವರಲ್ಲೇ ತೊಗೊಬಂದಿದ್ದೀನಿ. ಪೂಜೆ ಆದಮೇಲೆ ಮತ್ತೆ ನಾನು ಕವರಲ್ಲೇ ಎತ್ತಿರ್ತೀನಿ.
ಈ ಬ್ಯಾಗು ಇದು ಬಂದು ಹೋಲ್ಸೇಲ್ ಅಂಗಡಿಲಿ ತೊಗೊಂಡೆ. ಒಂದು ಬ್ಯಾಗ್ ಬಂದು ನನಗೆ ಅವರು 50 ರೂಪಾಯಿ ಹೇಳಿದ್ರು. ಆದರೆ ನಾನು 40 ರೂಪಾಯಿ ಕೊಟ್ಟು ತೊಗೊಂಡೆ. 40 ಬ್ಯಾಗ್ ತೊಗೊಂಡಿದ್ದೀನಿ. 40 ಬ್ಯಾಗ್ ಬಂದು 1600 ರೂಪಾಯಿ ಆಯಿತು ನನಗೆ. ಇನ್ನು ಬಳೆಗಳು, ಬಳೆ ಬಂದು ಕಡಿಮೆ ರೇಟ್ದು ಇದೆ. ನಾನು ಸ್ವಲ್ಪ ಚೆನ್ನಾಗಿರೋದೇ ತೊಗೊಂಡೆ. ಕೊಡೋರಿಗೆ ಚೆನ್ನಾಗಿರೋದು ಕೊಟ್ರೇನಲ್ವಾ ಅವರು ಯೂಸ್ ಮಾಡೋಕ್ಕಾಗೋದು. ನೋಡಿ, ಬಳೆ ಅಂತೂ ತುಂಬಾ ಚೆನ್ನಾಗಿದೆ. ಇದು ಒಂದು ರೋಲ್ ಬಂದು ನನಗೆ 600 ರೂಪಾಯಿ ಆಯಿತು. ಕಡಿಮೆ ರೇಟ್ದು ಇದೆ, 300 ರೂಪಾಯಿದು ಇದೆ. ನಾನು ಅದು ತೊಗೊಂಡಿಲ್ಲ. ಇದು 600 ರೂಪಾಯಿ ರೋಲು, ಇದೇ ತೊಗೊಂಡೆ ನಾನು. ಸ್ಯಾರಿ, ಇದು ಸ್ಯಾರಿ ರೇಟು ನಾನು ನಿನ್ನೆ ಹೇಳಿದ್ದೆ. ಇದು 3500 ಕೊಟ್ಟೆ ನಾನು. ನನ್ನ ಮಗಳು ನೋಡಿ ಆಗಲೇ ನೈಟು ಶುರು ಹಚ್ಕೊಂಡಿದ್ದಾಳೆ. ಯಾಕಂದರೆ ತುಂಬ ಲೇಟ್ ಆಗುತ್ತೆ. ನಮ್ಮ ಮನೇಲಿ ನನಗೆ ಸ್ಯಾರಿ ಉಡ್ಸೋಕ್ಕೆ ಬರೋದಿಲ್ಲ, ನನಗೆ ಬರೋದಿಲ್ಲ. ಹಂಗಾಗಿ ನನ್ನ ಮಗಳೇ ಉಡ್ಸೋದು. ನೋಡಿ, ಎಲ್ಲ ಅವಳು ನೈಟೇ ಎಲ್ಲ ರೆಡಿ ಮಾಡಿ ಇಟ್ಕೊಳ್ಳೋಣ ಅಂತ ಎಲ್ಲ ಪಿನ್ ಹಾಕಿ ಇಟ್ಬಿಟ್ಟಿದ್ದಾಳೆ. ಬಿಚ್ಚಬೇಡಮ್ಮ ಅಂತ ಹೇಳಿದ್ದಾಳೆ, ಅದಕ್ಕೆ ಇದು ಬಿಚ್ತಾ ಇಲ್ಲ. ಸ್ಯಾರಿ ಮಾತ್ರ ತುಂಬಾ ಚೆನ್ನಾಗಿದೆ. ಈ ಸ್ಯಾರಿಗೆ 2 ಬ್ಲೌಸ್ ಕೊಟ್ಟಿದ್ದಾರೆ ನನಗೆ. ಇದು ಬಂದು ಪಲ್ಲು ನೋಡಿ, ಇದೊಂದು ಬ್ಲೌಸು ಈ ಥರ ಇದೆ. ಮತ್ತು ಇನ್ನೊಂದು ಬ್ಲೌಸು ಕಟ್ ಮಾಡಿಬಿಟ್ಟಿದ್ದಾಳೆ ನೋಡಿ ಆಗಲ ನೈಟು. ಕಲರ್ ಕಾಂಬಿನೇಷನ್ ಅಂತೂ ತುಂಬ ಅಂದರೆ ತುಂಬಾ ಚೆನ್ನಾಗಿದೆ. ಇದೊಂದು ಬ್ಲೌಸು, ಅದೊಂದು ಬ್ಲೌಸು. ನನಗೆ ಆ ಬ್ಲೌಸ್ ಇಷ್ಟ ಆಗಿಲ್ಲ, ಈ ಬ್ಲೌಸ್ ಇಷ್ಟ ಆಯಿತು. ಇದು ಸ್ಯಾರಿ ಬಂದ್ಬಿಟ್ಟು 3500. ಅವರು 4200 ರೂಪಾಯಿ ಹೇಳಿದ್ರು, ನಾನು 3500 ಕೊಟ್ಟೆ. ಇನ್ನು ಇದು ಎಲಿಫೆಂಟು. ಇದು ಹೋದ ವರ್ಷ ತೊಗೊಂಡಿದ್ದು, ಈ ವರ್ಷ ತೊಗೊಂಡಿದ್ದೆಲ್ಲ. ಇದಕ್ಕೆ ಮ್ಯಾಚಿಂಗ್ ಆಗಿ ಆಗುತ್ತೆ ಅಂತಲೇ ಈಗ ಮ್ಯಾಟೆಲ್ಲ ತೊಗೊಬಂದಿರೋದು. ಇದು ಬಂದು ನಮಗೆ 1800 ರೂಪಾಯಿ ಆಯಿತು ಹೋದ ವರ್ಷ ತೊಗೊಂಡಿದ್ದು. ಈ ವರ್ಷ ಕೇಳಿದ್ರೆ ತುಂಬ ರೇಟ್ ಇದೆ. ನಾನು ನೋಡಿದೆ, ಬೇರೆಯವರೆಲ್ಲ ತೊಗೊತಾ ಇದ್ರು, ಇನ್ನೂ ಪುಟ್ಟ ಪುಟ್ಟದಾಗಿದೆ. ಅದೇನೇ ಅವರು 1000 2000 ಹೇಳ್ತಾಯಿದ್ರು. ಒಂದಿಷ್ಟೇ ಇಷ್ಟಿತ್ತು, 1500 ರೂಪಾಯಿ ಹೇಳ್ತಾಯಿದ್ರು. ಈ ವರ್ಷ ತುಂಬಾ ರೇಟ್ ಆಗೋಗಿದೆ. ಪ್ರತಿ ಒಂದು ಐಟಮ್ ಮೇಲೆ ತುಂಬ ರೇಟ್ ಹಾಕಿದ್ದಾರೆ. ನಾವಿದು ಹೋದ ವರ್ಷ ನಮಗೆ ಎಷ್ಟು ಹೇಳಿದ್ರೋ ಗೊತ್ತಿಲ್ಲ, ಆದರೆ 1800 ರೂಪಾಯಿ ಮಾತ್ರ ಕೊಟ್ಟಿದ್ದು ಜ್ಞಾಪಕ ಇದೆ ನನಗೆ. ಈ ವರ್ಷ ಆಗಿದ್ದರೆ ಇದಕ್ಕೆ ನಾನು 4000 ಕೊಡಬೇಕಾಗಿತ್ತು, ಅಷ್ಟು ರೇಟ್ ಆಗಿದೆ. ಮತ್ತು ಕೊನೆಯದಾಗಿ ಈ ಸೈಡ್ ಪಿಲ್ಲೋ, ಇದು ಬಂದು ನಾನೇ ಈ ವರ್ಷ ನಾನು ನನ್ನ ಮಗಳು ಸೇರಿ ಮಾಡ್ಕೊಂಡಿದ್ದು. ಮಾರ್ಕೆಟಲ್ಲಿ ಕೇಳಿದ್ದಕ್ಕೆ ನಮಗೆ 2500 ಹೇಳಿದ್ರು. ಅಷ್ಟು ರೇಟ್ ಅನ್ನಿಸ್ತು ನನಗೆ. ಸರಿ ಮನೆಯಲ್ಲೇ ಟ್ರೈ ಮಾಡೋಣ ಅಂತ ಮಾಡಿದ್ರಿ, ತುಂಬ ಚೆನ್ನಾಗಿ ಬಂದಿದೆ. ವೆಲ್ವೆಟ್ ಬಟ್ಟೆ ಬಂದು ನನಗೆ ಒಂದೊಂದು ಕ್ವಾಲಿಟಿ ಮೇಲೆ ಹೋಗುತ್ತೆ. ಇದು ಬಂದು ನಾನು ತೊಗೊಂಡಿರೋದು ಬರೀ 300 ರೂಪಾಯಿ ಮೀಟ್ರ್ ಅಷ್ಟೇ. ಎರಡು ಕಲರ್ ತೊಗೊಬಂದಿದ್ದೆ, ಎರಡರಲ್ಲಿ ಯಾವ್ದು ಚೆನ್ನಾಗಿರುತ್ತೆ ಅಂತ. ನನ್ನ ಮಗಳು ಗ್ರೀನೇ ಹಾಕೋಣ ಅಂದ್ಲು, ಹಾಗಾಗಿ ಗ್ರೀನೇ ಹಾಕಿ ಮಾಡಿದ್ದೀನಿ. ನೋಡಿ ಈಗ ರೆಡ್ ಕಲರ್ ಆಗೇ ಇದೆ. ನೆಕ್ಸ್ಟ್ ಯಾವಾಗಲಾದರೂ ಹಬ್ಬ ಎಲ್ಲ ಆದಮೇಲೆ ನಾನು ಮುಂದಿನ ವರ್ಷಕ್ಕೆ ಯೂಸ್ ಆಗುತ್ತಲ್ಲ ಮಾಡಿ ಖಂಡಿತವಾಗ್ಲೂ ತೋರಿಸ್ತೀನಿ. ಒಳಗಡೆ ಬಂದು ನಾನು ಈ ಥರ ಕಾರ್ಡ್ಬೋರ್ಡ್ ಶೀಟ್ ಇಟ್ಟಿದ್ದೀನಿ. ಇದ್ರ ಒಳಗಡೆ ಇಟ್ಬಿಟ್ಟು ಈ ಥರ ರೌಂಡ್ ಮಾಡಿ ಇಟ್ಬಿಟ್ಟು ಇಲ್ಲೆಲ್ಲ ಸೈಡಲ್ಲಿ ಪಿನ್ ಹೊಡೆದ್ಬಿಟ್ಟು ಇದು ಬಂದು ಫರ್ರು ಬಂದು ಮಾರ್ಕೆಟಲ್ಲೇ ಸಿಗುತ್ತೆ ನಮಗೆ. ಇದು ಕೆಜಿ ಬಂದು 600 ರೂಪಾಯಿ. ನಾನು ಅರ್ಧ ಕೆ ಜಿನೇ ತೊಗೊಬಂದಿದ್ದೆ. ಈ ಥರ ಒಳಗಡೆ ಎಲ್ಲ ತುಂಬಿಕೊಂಡು ಫುಲ್ಲಾಗೆಲ್ಲ ಇದು ಫುಲ್ಲು ಒಂದು ಅರ್ಧ ಕೆಜಿ ತೊಗೊಬಂದರೆ ನೋಡಿ ಈ ಥರ ಎರಡು ದಿಂಬಾಗಿ ನೋಡಿ ಇಷ್ಟು ಮಿಕ್ಕಿದೆ. ಎಲ್ಲ ಒಳಗಡೆ ಇಟ್ಬಿಟ್ಟು ನಾವು ಬಟ್ಟೆ ತೊಗೊಬಂದಿರ್ತೀರಲ್ಲ ಅದನ್ನು ಕರೆಕ್ಟಾಗಿ ಆ ಕಡೆ ಈ ಕಡೆ ಎಲ್ಲ ಹೊಲ್ಕೊಂಡು ಒಳಗಡೆ ಸೇರಿಸ್ಬಿಟ್ಟು ಸೇಮ್ ಈ ದಿಂಬ್ ಕವರ್ ಹೆಂಗೆ ಅದೇ ಥರ ಹೊಲಿದ್ಬಿಟ್ಟು ಆ ಕಡೆ ಈ ಕಡೆ ಸೈಡಲ್ಲಿ ದಾರ ಬಿಟ್ಕೋಬೇಕು. ಹೇಳಿದ್ರೆ ಸ್ವಲ್ಪ ಅರ್ಥ ಆಗೋದಿಲ್ಲ. ನಾನು ಖಂಡಿತವಾಗ್ಲೂ ನೆಕ್ಸ್ಟ್ ವೀಡಿಯೋ ಮಾಡುವಾಗ ಇದನ್ನು ಮಾಡಿ ಹಾಕ್ತೀನಿ ನಿಮಗೆ. ನೋಡಿದ್ರಲ್ಲ, ಈಗ ಎಲ್ಲ ರೇಟು ನಾನು ಹೇಳಿದ್ದೀನಿ. ನಿನ್ನೆ ರೇಟ್ ಹೇಳ್ದಿದ್ದಕ್ಕೆ ಸಾರಿ. ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.